ಏನಪ್ಪ ರಂಗಣ್ಣ, ಇತ್ತೀಚೆಗೆ ತುಂಬಾ ಅಪರೂಪ ಆಗ್ಬಿಟ್ಟಿದ್ಯಲ್ಲಪ್ಪ.
ಏನ್ ಮಾಡ್ಲಮ್ಮ, ಫ್ಯಾಕ್ಟ್ರಿ ರಜಾ ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ. ಏನ್ ಮರಿ, ಹೇಗಿದ್ಯಮ್ಮ?
ಫೈನ್.
ಇನ್ನೊಂದ್ 2 ವರ್ಷ ಹೋದ್ರೆ ನಿನ್ ಮಗಳ ಗಂಡು ಹುಡುಕ್ಬೇಕಾಗುತ್ತೆ ಜಾನಕಮ್ಮ.
ಹೋಗಿ ಅಂಕಲ್.
ಅಂದ ಹಾಗೆ ಶೇಖರ ಇಲ್ಲಮ್ಮ?
ಕೆಲ್ಸ ಹುಡ್ಕೊಂಡು ಹೋಗಿದ್ದಾನಪ್ಪ.
ಹೌದಾ?
ಅದು ಬಂದ ನೋಡು.
100 ವರ್ಷ ಆಯಸ್ಸು ಕಣ ನಿನಗೆ.
ಅಷ್ಟೇನಾ? ಹೇಗಿದ್ಯಾ ಚಿಕ್ಕಪ್ಪ?
ನಂದೇನಪ್ಪ, ಬಿದ್ದೋಗೋ ಮರ ನಾನು. ನೀನು ಹೊಸ ಚಿಗುರು, ನಿಂದ ಹೇಳು, ಕೆಲಸ ಸಿಕ್ತಾ?
ಸಿಗ್ತಾನೆ ಇದೆ. ಅದ್ ಸರಿ, ಪೇಪರ್ ಅಲ್ಲಿ ನಿಮ್ ಫ್ಯಾಕ್ಟ್ರಿ ಮುಷ್ಕರದ ಬಗ್ಗೆ ಓದಿದ್ದೆ, ಏನಾಯ್ತು?
ಆಗೋದೇನಪ್ಪ, ಆ ಚಾಮುಂಡೇಶ್ವರಿ ದೇವಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಒಪ್ಕೊಂಡಿದ್ದಾಳೆ. ಅವಳಿಗೆ ಆ ದೇವರ ಅದೇನು ಬುದ್ಧಿ ಕೊಡ್ತೋ ಏನೋ, ಫ್ಯಾಕ್ಟ್ರಿ ಪಕ್ಕದಲ್ಲಿ ಒಂದು ದೊಡ್ಡ ಜಾಗ ತಗೊಂಡಿದ್ದಾಳೆ. ಅಲ್ಲಿ ನಮ್ಗೆ ಆಸ್ಪತ್ರೆ, ಮಕ್ಕಳಿಗೂ ಸ್ಕೂಲು, ನಾವು ವಾಸ ಮಾಡಕ್ಕೆ ಕ್ವಾರ್ಟರ್ಸ್ ಎಲ್ಲ ಕಟ್ಸೋ ಪ್ಲಾನ್ ಮಾಡಿದಾಳೆ. ನಾಳೇನೆ ಮಂತ್ರಿಗಳಿಂದ ಶಂಕುಸ್ಥಾಪನೆ. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.
ತಿರುಪತಿ.
ಅಮ್ಮ ಅವರೇ,
ಮಿನಿಸ್ಟರ್ ಮಾಯಣ್ಣ ಬಂದಾಯ್ತಾ?
ಅವ್ರ ಫ್ಯಾಕ್ಟ್ರಿಗೆ ಬಂದು 1 ಗಂಟೆ ಆಯ್ತಂತೆ, ನಿಮಗೋಸ್ಕರ ಕಾಯ್ತಾ ಇದಾರಂತೆ.
ಓ,
ನಮಸ್ಕಾರ ಅಮ್ಮ ಅವರೇ. ನಮಸ್ಕಾರ ಮಾರೇ.
ನಮಸ್ಕಾರ ಅಮ್ಮ. ಇವತ್ತು ಯಾಕೋ ಟೈಮೇ ಸರಿ ಇಲ್ಲ.
ಚಾಮು, ಚಾಮು, ನಾನು ಬರ್ತೀನಿ.
ಎಲ್ಲಿಗೆ?
ಫ್ಯಾಕ್ಟ್ರಿಗೆ.
ಅಲ್ಲಿ ಬಂದು ಏನ್ ಮಾಡ್ತೀರಾ?
ಅಲ್ಲಿ ವರ್ಕರ್ಸು, ಕಾಲೋನಿ.
ಮನೇಲಿರಿ.
ಅಯ್ಯೋ, ಯಾವತ್ತು ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ಮನೆಗೆ ಅಳಿಯನಾಗ್ ಬಂದು ಅವತ್ಲಿಂದ ಚಾಮುಂಡೇಶ್ವರಿ ಗಂಡ ನರಸಿಂಹಯ್ಯ ಅಂತಾರೆ ಹೊರತು ನರಸಿಂಹಯ್ಯನ ಹೆಂಡತಿ ಚಾಮುಂಡೇಶ್ವರಿ ಅಂತ ಯಾರೂ ಕರೀಲಿಲ್ಲ. ಯಾತಕ್ಕೆ ಹೇಳಿ? ಇದಕ್ಕೆ. ಚಾಮುಂಡೇಶ್ವರಿ ನಡೀಲಿ ನಿನ್ ಜಂಬೂ ಸವಾರಿ, ಅದೆಷ್ಟು ದಿವಸ ನಡೆಯುತ್ತೋ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ. ಲೇಟ್ ಆಯ್ತಾ?
ಪರವಾಗಿಲ್ಲ ಮೇಡಮ್.
ಕಾರ್ಮಿಕ ಬಂಧುಗಳೇ, ಇವತ್ತು ನಮಗೆಲ್ಲರಿಗೂ ಸಂತೋಷದ ಸುದಿನ. ಶ್ರೀಮತಿ ಚಾಮುಂಡೇಶ್ವರಿ ದೇವಿಯವರು ನಮಗೆ ಮಾಲೀಕರಷ್ಟೇ ಅಲ್ಲ, ನಮ್ಮ ಎಲ್ಲಾ ಅವಶ್ಯಕತೆಗಳನ್ನು ಪೂರೈಸಲು ಕಂಕಣ ತೊಟ್ಟ ಕರುಣಾಮಯಿಯಾಗಿದ್ದಾರೆ.
ಗಂಗಣ್ಣ, ನನಗೆ ಹೊಗಳಿಕೆ ಇಷ್ಟ ಇಲ್ಲ ಅಂತ ನಿಮಗೆ ಗೊತ್ತು.
ಅದು ತಮ್ಮ ದೊಡ್ಡ ಗುಣ. ಇವರ ಬಗ್ಗೆ ನಾನು ಇನ್ನು ಹೆಚ್ಚು ಹೇಳಕ್ಕೆ ಇಷ್ಟಪಡೋಲ್ಲ. ಶ್ರೀಮತಿ ಚಾಮುಂಡೇಶ್ವರಿ ದೇವಿಯವರಿಗೆ ದೇವರು ಆಯುರ, ಆರೋಗ್ಯ, ಐಶ್ವರ್ಯ ಹಾಗೂ ಸಕಲ ಸನ್ಮಂಗಳನ್ನು ಕರುಣಿಸಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಬೇಡ್ಕೋತೀನಿ.
ಅಲ್ಲ ಯಾವ ವಾಚ್ಮ್ಯಾನ್, ನಿಮ್ ಲೇಡೀಸ್ ಹಾಸ್ಟೆಲ್ Painting ವರ್ಕು ಯಾರಿಗೆ ಕೊಟ್ರು?
ಇನ್ನು ಯಾರಿಗೂ ಕೊಟ್ಟಿಲ್ಲ ಶಿವ. ನಮ್ ವಾರ್ಡನ್ ಅಲ್ಮೇಲ್ ಮಂಗಮ್ಮನ ಕೈಗೆ ಯಾರು ಕವರಲ್ಲಿಟ್ಟು ಮೊದಲು ಕೊಡ್ತಾರೋ ಅವರಿಗೆ ಸಿಗೋದು ಕೆಲಸ.
ಕನಿಷ್ಠ ಏನಿಲ್ಲ ಅಂದ್ರೂ ಒಂದ್ 5,000 ರೂಪಾಯಿ ಇನ್ಕಮ್ ಸಿಗ್ಬೋದಲ್ಲ?
ಖಂಡಿತ ಸಿಕ್ಕೇ ಸಿಕ್ಕುತ್ತೆ.
ಸಿದ್ದಣ್ಣ, ಸಿದ್ದಣ್ಣ, ಇವತ್ತು ನನ್ಗೆ ಒಂದ್ ದಿವ್ಸಕ್ಕೆ 1000 ರೂಪಾಯಿ ಸಾಲ ಕೊಟ್ರೆ ನಾಳೆ 1200 ವಾಪಸ್ ಕೊಡ್ತೀನಿ. 200 ರೂಪಾಯಿ ಬಡ್ಡಿ ಅಣ್ಣ.
ಶೇಖರ್, ನಿನ್ನಿಂದ ನಾನು ಬಡ್ಡಿ ತಗೊಳ್ಳೋದ? ಒಟ್ನಲ್ಲಿ ಇವತ್ತು ತಗೊಂಡಿದ್ದ ಸಾಲ ನಾಳೆ ಕೊಟ್ಬಿಟ್ರೆ ಸಾಕು.
ಖಂಡಿತ ಕೊಡ್ತೀನಿ.
ಆಯ್ತು ಆಯ್ತು, ಬರ್ತೀನಿ ಅಂತ ಹೇಳಿ.
Very colourful morning to you madam.
ಯಾರಪ್ಪ ನೀನು?
ನೋಡಿದ್ರೆ ಗೊತ್ತಾಗಲ್ವಾ ಕಲರ್ಫುಲ್ ಕಾಮಣ್ಣ ಅಂತ? ನಿಮ್ಗೆ ಹೆಂಗ್ ಬೇಕಾದ್ರೂ ಪೇಂಟ್ ಹೊಡಿತೀನಿ. ಅಲ್ಲ, ನಿಮ್ ಬಿಲ್ಡಿಂಗಿಗೆ ಎಷ್ಟು ಚೆನ್ನಾಗಿದೆ ರೀ ನಿಮ್ ಬಿಲ್ಡಿಂಗು, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಐಸಿ. Thank you.
ಮೊದ್ಲಿ ಕವರ್ ತಕೊಂಡು ನೋಡ್ಕೊಂಡು ನಾಚ್ಕೊಂಡು ಆಮೇಲೆ thank you ಹೇಳಿ.
ಏನಿದು? ಇದಕ್ ಮೊದ್ಲು ಎಲ್ಲಾದ್ರೂ ಹೊಡೆದಿದೀಯಾ?
ವಾ, ಇದಕ್ಕಿಂತ ಬೊಂಬಾಟ್ ಬಿಲ್ಡಿಂಗಿಗೆ ಭರ್ಜರಿ ಬಣ್ಣ ನಾನೇ ಹೊಡೆದಿದ್ದೀನಿ. ಮೊನ್ನೆ ವಿಧಾನಸೌಧಾಗೆ ರೀಪೇಂಟಿಂಗು ನಾನೇ ಮಾಡಿದ್ದು. ಎದುರುಗಡೆ ಅಟಾರ ಕಚೇರಿ ಕೆಂಪು ಬಣ್ಣ ಇದೇ ಬ್ರಷ್ ಇಂದ ಹೊಡೆದಿದ್ದು. ಈಗ ಮಹಾರಾಣೀಸ್ ಕಾಲೇಜ್ ಹೊಡಿಬೇಕು ಅಂತ ಇದ್ದೀನಿ.
ಓ, ದೊಡ್ಡ ಕಾಂಟ್ರಾಕ್ಟರ್ ಹಾಗಾದ್ರೆ ನೀವು. ಓಕೆ, ಕೆಲಸ ಯಾವಾಗಿಂದ ಶುರು ಮಾಡ್ತೀರಾ?
ನೀವು ಹ್ಞೂ ಅಂದ್ರೆ ಈಗಲೇ ಶುರು ಹಚ್ಕೊಂಡ್ಬಿಡ್ತೀನಿ.
ಸರಿ, ಶುರು ಹಚ್ಕೊಳ್ಳಿ.
ಶೋಭಾ, ಏ ಶೋಭಾ, ಟವಲ್ ಕೊಡೆ.
ಬಂದೆ ಕಣೆ.
ಎಷ್ಟೊತ್ತೆ?
ಸ್ವಲ್ಪ ಇರು, ಕಿರ್ಚ್ಕೋಬೇಡ.
ಚಳಿ ಆಗ್ತಿದೆ ಇಲ್ಲಿ.
ತಗೋ.
ಏ ಶೋಭಾ, ಸ್ವಲ್ಪ ಸಿಪ್ ಹಾಕಿ.
ಒಂದ್ ನಿಮಿಷ ಕಣೆ.
ಇವಳು ರೆಡಿ ಆಗೋದು. ನೀನಾ?
ನಾನೇ ಕಣೆ.
ನಾನೇ ಕಣೆ, ಕಲರ್ ಕಾಮಣ್ಣ.
ಗಂಡ್ಸಾಗಿ ಲೇಡೀಸ್ ಹಾಸ್ಟೆಲ್ ನುಗ್ಗಿದೆಯಲ್ಲ, ನಾಚಿಕೆ ಆಗಲ್ಲ ನಿಂಗೆ?
ನಾಚಿಕೆನಾ? ಕೊಡು ಅಂದ್ರು ಟಾವೆಲ್ ಮಾತ್ರ ಕೊಟ್ಟೆ, ಹಾಕು ಅಂದ್ರು ಜಿಪ್ ಮಾತ್ರ ಹಾಕ್ದೆ. Thanks ಹೇಳ್ಬೇಕು ನೀನು.
ಶಟ್ ಅಪ್! ಒಬ್ಬ ಹುಡುಗಿ ಸ್ನಾನ ಮಾಡ್ತಿರ್ಬೇಕಾದ್ರೆ ಹೇಳ್ದೆ ಕೇಳ್ದೆ ಒಳಗ್ ನುಗ್ಗಿದೆಯಲ್ಲ, ನಿನ್ ಮೇಲೆ ವಾರ್ಡನ್ ಕಂಪ್ಲೇಂಟ್ ಕೊಡ್ತೀನಿ ಇರು.
ನೀನೇನ್ ಕಂಪ್ಲೇಂಟ್ ಕೊಡೋದು? ನಾನೇ ಕಂಪ್ಲೇಂಟ್ ಕೊಡ್ತೀನಿ.
ಅಯ್ಯೋ,
ಅಮ್ಮನವರೇ, ಓ ಅಮ್ಮನವರೇ,
ಎಲ್ಲಿದಪ್ಪ ಇಷ್ಟೊಂದು ಹಣ?
ಅದು ಅಡ್ವಾನ್ಸು ಸಾವುಕಾರ ಕೊಟ್ರು.
ಆ ದೇವ್ರ ಅವ್ರನ್ನ ಚೆನ್ನಾಗಿಟ್ಟಿರ್ಲಪ್ಪ. ಇಷ್ಟೊಂದು ಹಣನ ಇದೇ ಮೊದಲ ಸಲ ನಾನು ನೋಡ್ತಿರೋದು.
ನಿನ್ಗೆ ಸಂತೋಷ ತಾನೇ ಅಮ್ಮ?
ಸಂತೋಷ.
ಅಂಕಲ್, ನಿಮ್ಗೊಂದ್ ಸಂತೋಷ ಸುದ್ದಿ ತಂದಿದ್ದೀನಿ.
ಏನದು ಆಂಟಿ?
ಸಂಜೆ ನಮ್ ಸ್ಕೂಲಲ್ಲಿ ನನ್ ಡಾನ್ಸ್ ಪ್ರೋಗ್ರಾಮ್ ಇದೆ, ಖಂಡಿತ ಬರ್ತೀರಾ ತಾನೆ?
ಬರೋದೇನು ಪಕ್ಕದಲ್ಲೇ ನಿಂತ್ಕೊಂಡು ತಾಳ ಹಾಕ್ತೀನಿ.
<laughs>
ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಗಜಾನನಾರೇ ಗಜಾನನ ಗಜವದನಾರೇ ಗಜಾನನ ಗಜಾನನಾರೇ ಗಜಾನನ ಗಜವದನಾರೇ ಗಜಾನನ. ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯ ಪ್ರದಾಯಕ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯ ಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯ ಪ್ರದಾಯಕ. ಬಟ್ಟ ಮುತ್ತಿನ ಹಾರ ಪದಕನೆ ಬಾಹುಹಸ್ತ ಚತುಷ್ಟನೆ ಇಟ್ಟ ತೊಡಿಗೆಯ ಹೇಮ ಕಂಕಣ ಪಾಶ ಅಂಕುಶಧಾರಣೆ ಶರಣು ಸಿದ್ಧಿ ವಿನಾಯಕ.
ನೀವೊಬ್ರೇ ಹೀಗೆ ಒಂದೇ ಸಮ ಎಷ್ಟು ಬಿಂದಿಗೆ ಅಂತ ನೀರ್ ಸೇದ್ ಹಾಕ್ತೀರಾ? ಬಿಡಿ ಅಮ್ಮ, ನಾನ್ ಸ್ವಲ್ಪ ಸೇದ್ ಹಾಕ್ತೀನಿ.
ಇದು ನನ್ನ ಸಂಕಲ್ಪನಮ್ಮ. ನನ್ನ ಮಗನಿಗೆ ಕೆಲಸ ಸಿಕ್ಕಿದ್ರೆ ಗಣೇಶನಿಗೆ 100 ಬಿಂದಿಗೆ ಗಂಗಾಭಿಷೇಕ ಮಾಡ್ತೀನಿ ಅಂತ ಹರಸ್ಕೊಂಡಿದ್ನಮ್ಮ.
100 ಬಿಂದಿಗೆನಾ?
ಹೌದಮ್ಮ, ಈ ಬಡತಾಯಿ ಇನ್ನೇನ್ ತಾನೇ ಹರ್ಸ್ಕೋತಾಳೆ. ಕ್ಷೀರಾಭಿಷೇಕ ಮಾಡ್ತೀನಿ, ಬೆಣ್ಣೆ ಅಲಂಕಾರ ಮಾಡ್ತೀನಿ, ತುಪ್ಪದ ದೀಪ ಹಚ್ತೀನಿ ಅಂತ ಹರಿಸ್ಕೊಂಡ್ರೆ ಹರಕೆ ತೀರ್ಸೋಕಾಗುತ್ತೇನಮ್ಮ. ಅದಕ್ಕೆ ನನ್ನ ಮಗನಿಗೆ ಕೆಲಸ ಕೊಟ್ಟ ಕರುಣಾಮಯಿ ಗಣೇಶನಿಗೆ ಈ ಅಲ್ಪ ಸೇವೆ ಸಲ್ಲಿಸ್ತಿದ್ದೀನಿ. ವಿಘ್ನೇಶ್ವರ.